Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿ ಬಾಹುಬಲಿ ಸ್ಲೀವ್ಸು ಅಥವಾ buf ಸ್ಲೀವ್ಸು, ಈ ರೀತಿ ಸ್ಲೀವ್ಸ್ನ ಯಾವ ರೀತಿ ಸಾಫ್ಟ್ ಸೀರೆ ಕೊಟ್ಟಾಗಲೂ ಕೂಡ ಈ ರೀತಿ ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಇದರ ಕಟಿಂಗ್ ವಿಡಿಯೋನ ತೋರಿಸ್ತೀನಿ, ಇದಾದಮೇಲೆ ಅದರ ಸ್ಟಿಚಿಂಗ್ ವಿಡಿಯೋನೂ ಕೂಡ ಇದರಲ್ಲಿ ಒಂದೇ ವಿಡಿಯೋದಲ್ಲಿ ಸ್ಟಿಚಿಂಗ್ ಮತ್ತು ಕಟಿಂಗ್ ಎರಡೂ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇದು ನೋಡಿ ಸ್ಯಾರಿ ಫ್ಯಾಬ್ರಿಕ್ಕು, ನಾನು ಮೇಲ್ಗಡೆ ತೋರಿಸ್ತಾ ಇದ್ದೀನಿ ಅಲ್ವಾ ಸ್ಕೈ ಬ್ಲೂ ಕಲರ್ದು, ಅದು ಸ್ಯಾರಿ ಫ್ಯಾಬ್ರಿಕ್ಕು. ಬ್ಲೌಸ್ ಬಂದು ಪಿಂಕ್ ಕಲರ್ದ್ರಲ್ಲಿ ಬಂದಿದೆ. ಸೊ ಇದನ್ನು ನೋಡಿ, ಬಫ್ಗೆ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ಸ್ಯಾರಿಲಿ ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟಕ್ಕೆ ಬಫ್ ಬೇಕಲ್ವ, ಇದನ್ನು ಸ್ಯಾರಿಲಿ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಮಿಕ್ಕಿದ್ದನ್ನ ನಾವು ಬ್ಲೌಸ್ಗೆ ಸ್ಟ್ರೈಟಾಗಿ ಒಂದು ಸೈಡು ಫೋಲ್ಡಿಂಗ್ ಮಾಡಿದ್ದೀನಿ, ಇದನ್ನು ಡಬಲ್ ಫೋಲ್ಡ್ ಮಾಡಿದ್ದೀನಿ. ಸೊ ನೋಡಿ ತಿಳ್ಕೊಳ್ಳಿ, ಫಸ್ಟು ಡಬಲ್ ಫೋಲ್ಡ್ ಮಾಡಿದ್ದೀನಿ ಸ್ಯಾರಿದ್ದು ಬ್ಲೌಸ್ನ. ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಇಟ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಎರಡು ಸ್ಲೀವ್ಸ್ಗೆ ಬೇಕಲ್ವಾ, ಹಾಗಾಗಿ ಡಬಲ್ ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಎರಡು ಸ್ಲೀವ್ಸ್ಗೂ ಕೂಡ ಈ ರೀತಿ ಮಧ್ಯಕ್ಕೆ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಎರಡು ಸೈಡ್ ಕೂಡ ಕಟ್ ಮಾಡ್ಕೊಂಡ್ಮೇಲೆ ಸ್ಯಾರಿ ಫ್ಯಾಬ್ರಿಕ್ ಕೂಡ ರೆಡಿ ಆಯಿತು. ಇದಾದಮೇಲೆ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಸ್ಲೀವ್ಸ್ನ ಲೈನಿಂಗ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ಈ ರೀತಿ ಸ್ಲೀವ್ಸ್ ನಿಮಗೆ ಉದ್ದ ಎಷ್ಟು ಬೇಕು ಅಷ್ಟಕ್ಕೆ ಲೈನಿಂಗ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿರಿ. ಸೊ ನಾನು ಸ್ಲೀವ್ಸ್ ಕಟಿಂಗ್ ಮಾಡೋದು ಸುಮಾರು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಲ್ವಾ, ಹಾಗಾಗಿ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇದರಲ್ಲಿ ಲೈನಿಂಗ್ ಯಾವ ರೀತಿ ಕಟ್ ಮಾಡೋದು ಅಂತ ನಾನು ತೋರಿಸಿಲ್ಲ. ಸ್ಲೀವ್ಸ್ ನಿಮಗೆ 10 ಇಂಚ್ ಬೇಕು ಅಂದರೆ 10 ಇಂಚ್ಗೆ ನಾರ್ಮಲ್ ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡ್ಕೋತೀರೋ ಫಸ್ಟು ಲೈನಿಂಗ್ನ ಆ ರೀತಿ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ನಾವು ನೋಡಿ ಬಾರ್ಡರ್ ಹತ್ರ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ರೀತಿ ಇಟ್ಕೊಂಡು ಸೊ ಒಂದು ಸ್ಟಿಚ್ನ ಹಾಕೋಬೇಕು. ಬಾರ್ಡರ್ ಹತ್ರ ಇರೋದನ್ನೇ ಕೂಡ ಫಸ್ಟು ಸ್ಟಿಚ್ ಹಾಕೊಳ್ಳಿ. ಇದಾದಮೇಲೆ ಲೈನಿಂಗ್ ಮೇಲೆ ಒಂದು ಎಕ್ಸ್ಟ್ರಾ ಸ್ಟಿಚ್ನ ಹಾಕೋಬೇಕು. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಇವಾಗ ಟ್ರೆಂಡಿಂಗಲ್ಲಿರುವಂಥ ಸ್ಲೀವ್ಸ್ ಅಂತಂದರೆ ಬಫ್ ಸ್ಲೀವ್ಸ್ಗಳು. ಸೊ ಅದನ್ನು ಸುಮಾರು ವೆರೈಟಿಗಳಲ್ಲಿ ನಾವು ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಬೋದು. ಇದು ನಾನು ಇವಾಗ ಸುಮ್ಮನೆ ಈಸಿ ಮೆಥಡ್ನಲ್ಲಿ ನಿಮಗೆ ಬಿಗಿನರ್ಸ್ ಕೂಡ ಸ್ಟಿಚ್ ಮಾಡ್ಕೋಬೋದು, ಆ ರೀತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದು ಇಷ್ಟಕ್ಕೆ ಸ್ಟಿಚ್ ಆಯ್ತಲ್ವ. ಇದಾದಮೇಲೆ ಇವಾಗ ಬಫ್ಗೋಸ್ಕರ ನಮ್ಮದು ಮೇಲ್ಗಡೆ ಬಫ್ಗೆ ಎಷ್ಟು ಬೇಕು ಉದ್ದ ಅಷ್ಟಕ್ಕೆ ಇವಾಗ ಸ್ಕ್ವೇರಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನು ಸ್ಲೀವ್ಸ್ ಶೇಪ್ಗೆ ಕಟ್ ಮಾಡ್ಕೋಬೇಕು. ನೀವು ಎಷ್ಟು ಉದ್ದ ತಗೊಂಡಿದ್ದೀರಲ್ವ, ನಾನು ಆಲ್ರೆಡಿ ತೋರಿಸ್ದೆ ಅಲ್ಲಿ ಎಷ್ಟು ಉದ್ದ ಬೇಕು ನಿಮಗೆ ಸ್ಲೀವ್ಸ್ಗೆ ಅಂತ, ಅದನ್ನು ಈ ರೀತಿ ಸ್ಲೀವ್ಸ್ ಶೇಪ್ಗೆ ಕಟ್ ಮಾಡ್ಕೊಳ್ಳಿ. ಇವಾಗ ಕಟ್ ಮಾಡ್ಕೊಂಡಿದ್ದಾದಮೇಲೆ ಸೈಡಲ್ಲಿ ನೆರಿಗೆ ಹಿಡಿದ್ರೆ ನಮಗೆ ಬಟ್ಟೆ ಅನ್ನೋದು ಸಾಕಾಗೋದಿಲ್ಲ. ಹಾಗಾಗಿ ಏನು ಮಾಡಿ ಅಂದರೆ ಸ್ವಲ್ಪ ಪೀಸ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ನೆರಿಗೆ ಹಿಡಿದಾಗ ನಮಗೆ ಪೀಸ್ ಅನ್ನೋದು ಸಾಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಪೀಸ್ನ ಅಟ್ಯಾಚ್ ಮಾಡ್ಕೊಳ್ಳಿ. ಸ್ಯಾರಿಲಿ ಜಾಸ್ತಿ ಕಟ್ ಮಾಡ್ಕೋತು ಅಂದರೆ ಸ್ಯಾರಿ ಲೆಂತ್ ಅನ್ನೋದು ತುಂಬಾ ಚಿಕ್ಕದಾಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಪೀಸ್ನೇ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಸ್ಲೀವ್ಸ್ನ ಎರಡು ಭಾಗಕ್ಕೂ ಕೂಡ ಇದೇ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಸ್ಲೀವ್ಸ್ ಎರಡು ಭಾಗಕ್ಕೂ ಕೂಡ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಇವಾಗ ಸ್ಲೀವ್ಸ್ ಕರೆಕ್ಟಾಗಿ ಅದೇ ಅಳತೆಗೆ ಕಟ್ ಮಾಡ್ಕೊಳ್ಳಿ. ಅಟ್ಯಾಚ್ ಮಾಡಾದಮೇಲೆ ಇದಾದಮೇಲೆ ಮಧ್ಯೆ ನಮಗೆ ಸ್ಟಿಚಿಂಗ್ಗೋಸ್ಕರ ಅಲ್ವಾ ಬಿಟ್ಟು ನಾವು ನೆರಿಗೆನೇ ಇಟ್ಕೋಬೇಕಾಗುತ್ತೆ. ನೋಡಿ, ಮಧ್ಯಭಾಗದಲ್ಲಿ, ಸಾರಿ, ಈ ಕಡೆ ಸೈಡಲ್ಲ, ಈ ಕಡೆ ಸೈಡು ನಾನು ತೋರಿಸ್ತೀನಿ. ಈ ಕಡೆ ಸೈಡಲ್ಲ ಸ್ಟ್ರೈಟ್ ಇಟ್ಕೋಬೇಕು. ನಾವು ಶೇಪ್ ತೆಗ್ದಿದ್ವಿ ಅಲ್ವಾ, ನೋಡಿ ಇವಾಗ ತಿರುಗಿಸ್ತಾ ಇದ್ದೀನಿ. ಆ ಕಡೆ ಸೈಡ್ ಇಟ್ಕೋಬೇಡಿ, ಶೇಪ್ ತೆಗ್ದಿರೋ ಸೈಡು ಸ್ಟ್ರೈಟ್ ಇರುತ್ತೆ ಅಲ್ವಾ, ಅಲ್ಲಿ ಈ ರೀತಿ ನೆರಿಗೆನೇ ಇಟ್ಕೊಳ್ಳಿ. ನೀವು ಸಣ್ಣದು ಬೇಕು ಅಂತಂದರೆ ತುಂಬಾ ಸಣ್ಣದಾಗಿ ಕೂಡ ಇಟ್ಕೋಬೋದು, ಇಲ್ಲ ದೊಡ್ಡದು ಬೇಕು ಅಂತಂದರೆ ದೊಡ್ಡದಾಗಿ ಕೂಡ ಇಟ್ಕೋಬೋದು. ನೋಡಿ, ಇವಾಗ ಇದಾದಮೇಲೆ ನಾನು ಇದನ್ನು ಲೈನಿಂಗ್ ಮೇಲ್ಗಡೆನೇ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಬಟ್ಟೆ ಮೇಲ್ಗಡೆ ನಾವು ಬಟ್ಟೆನ ಸ್ಟ್ರೈಟ್ ಇಟ್ಕೋಬೇಕು. ಕೆಳಗಡೆ ಬಟ್ಟೆ ಬಂದು ಸ್ಟ್ರೈಟ್ ಇಟ್ಕೊಳ್ಳಿ, ಇದನ್ನು ಉಲ್ಟಾ ಇಟ್ಕೊಳ್ಳಿ. ಇವಾಗ ಬಫು ಸ್ಟಿಚ್ ಮಾಡ್ತಿರೋದ ಅದಾದಮೇಲೆ ನೆರಿಗೆ ಬಂದು ಮಧ್ಯಕ್ಕೆ ಕರೆಕ್ಟಾಗಿರಬೇಕು. ನೋಡಿ, ಈ ರೀತಿ ಮಧ್ಯಕ್ಕೆ ನೇರವಾಗಿ ಇಡಬೇಕು. ಆ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ನಿಮಗೆ ಒಳಗಡೆ ಬಟ್ಟೆ ಅನ್ನೋದು ಕೂಡ ಕಾಣಿಸೋದಿಲ್ಲ, ಹಾಗೆಯೇ ಲೈನಿಂಗ್ ಕೂಡ ಅಟ್ಯಾಚ್ ಆಗಿರುತ್ತೆ ಅಲ್ವಾ. ಹಾಗಾಗಿ ನಿಮಗೆ ಸ್ವಲ್ಪ ಚಿಕ್ಕ ಹುಡುಗಿಯರಿಗೆ ನೀವು ಸ್ಟಿಚ್ ಮಾಡ್ತಾಯಿದ್ದೀರಾ ಅಂತಂದರೆ ಸ್ವಲ್ಪ ಬಬಲ್ ಥರ ಇದ್ರೇ ಬಫ್ ಅನ್ನೋದು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನಿಮಗೆ ಬೇಡ ಬಬಲ್ ಅಂತಂದರೆ ನೀವು ಸ್ಟ್ರೈಟ್ ಕೂಡ ಇಟ್ಕೊಂಡು ಕೂಡ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ, ಇವಾಗ ಇದಾದಮೇಲೆ ಮಧ್ಯದಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆ ಇದ್ದರೂ ಪರವಾಗಿಲ್ಲ, ಬಿಟ್ಟು ಉಲ್ಟಾ ತೆಗೆದು ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಇದ್ರ ಮೇಲ್ಗಡೆ ಕೂಡ ಫಸ್ಟು ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಇವಾಗ ಇದಾದಮೇಲೆ ನೀವು ಈ ರೀತಿ ಬಟ್ಟೆ ಮೇಲೆ ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ಬ್ಲೌಸ್ ಮಧ್ಯದಲ್ಲಿ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಮೇಲ್ಗಡೆ ಎತ್ಕೊಂಡೋ ರೀತಿ ಆಗೋದಿಲ್ಲ. ಹಾಗಾಗಿ ನೋಡಿ, ಮಧ್ಯದಲ್ಲಿರುವಂಥ ಎಕ್ಸ್ಟ್ರಾ ಬಟ್ಟೆನ ಬಿಟ್ಟು ಆ ಕಡೆ ಈ ಕಡೆ ಸೈಡ್ ಮಾತ್ರ ಕಟಿಂಗ್ ಮಾಡಿ, ಮಧ್ಯದಲ್ಲಿರೋದು ಹಾಗೆ ಇರಲಿ, ಅದನ್ನು ಕಟ್ ಮಾಡಬಾರ್ದು. ಯಾಕಂದರೆ ಅಲ್ಲಿ ಸ್ವಲ್ಪ ಬಬಲ್ ಥರ ಕುತ್ಕೋಬೇಕಲ್ವ ಬಫು, ಹಾಗಾಗಿ ಅಲ್ಲಿ ಕಟ್ ಮಾಡ್ಕೋಬೇಡಿ. ಇವಾಗ ಈ ರೀತಿ ಸ್ಟ್ರೈಟ್ ಹಾಕ್ಕೊಂಡು ಈ ಮಧ್ಯೆ ಇರೋಂಥ ಬಟ್ಟೆನ ಒಳಗಡೆಗೆ ಬಿಟ್ಟು ಲೈನಿಂಗ್ ಎಷ್ಟಿದೆ ಅಷ್ಟಕ್ಕೇ ಈ ರೀತಿ ಒಳಗಡೆಗೆ ಬಟ್ಟೆನ ತಳ್ಳಿ ನೀವು ನೆರಿಗೆ ಅನ್ನೋದನ್ನ ಇಟ್ಕೊಳ್ಳಿ. ನೋಡಿ, ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಒಳಗಡೆಗೆ ತಳ್ಳಿ ಬಟ್ಟೆನ. ಅವಾಗ ತಳ್ಳಿದಾಗ ನಿಮ್ಗೆ ಬಟ್ಟೆ ಅನ್ನೋದು ಬಬಲ್ ಥರ ಬರುತ್ತೆ. ನೋಡಿ, ಈ ರೀತಿ ಲೈನಿಂಗ್ ಎಷ್ಟಿದೆ ಅಷ್ಟಕ್ಕೆ ಬಿಟ್ಟು ಇನ್ನು ಉಳ್ಕೊಂಡಿರೋ ಬಟ್ಟೆನೆಲ್ಲ ಒಳಗಡೆಗೆ ತಳ್ಳಿ ಸ್ಟಿಚ್ ಹಾಕೋತಾ ಬನ್ನಿ. ಅಲ್ಲೂ ಕೂಡ ನೆರಿಗೆನೇ ಹಿಡಿಬೇಕು. ನೋಡಿ, ಈ ರೀತಿ ನೆರಿಗೆನೇ ಹಿಡಿದು ಸ್ಟಿಚ್ ಹಾಕೊಳ್ಳಿ. ಮಧ್ಯದಲ್ಲಿ ಮಾತ್ರ ಇಟ್ಕೊಳ್ಳಿ. ನಿಮಗೆ ಸುತ್ತ ಬೇಕು ಅಂತಂದರೆ ಸುತ್ತ ಕೂಡ ಇಡ್ಬೋದು, ಬಟ್ ಮಧ್ಯದಲ್ಲಿ ಮಾತ್ರ ಹಿಡಿದ್ರೆ ಮಾತ್ರ ತುಂಬಾ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ವೇರ್ ಮಾಡಿದಾಗ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ರೆಡಿ ಆಯಿತು. ತುಂಬಾ ಸುಲಭವಾಗಿ ನೀವು ಬಿಗಿನರ್ಸ್ ಆಗಿದ್ದರೂ ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇವಾಗ ನೆರಿಗೆ ಥರನೂ ಬರುತ್ತೆ ಮತ್ತು ಬಬಲ್ ಥರನೂ ಬಂದಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.